ಸ್ನೇಹಿತರೆ, ಹೊಸದುರ್ಗ ತಾಲೂಕು ಚಿತ್ರದುರ್ಗ ಡಿಸ್ಟಿಕ್ಕಲ್ಲಿ ಇರುವಂತಹ ಹಾಲುರಾಮೇಶ್ವರ ದೇವಸ್ಥಾನಕ್ಕೆ ನಾನಿವತ್ತು ವಿಸಿಟ್ ಮಾಡಿದ್ದೆ. ಈ ಸ್ಥಳ ತುಂಬಾ ಅದ್ಭುತ ಅಂತಲೇ ಹೇಳ್ಬೋದು. ಈ ಸ್ಥಳದ ಬಗ್ಗೆ ಅವ್ರ ಹತ್ರನೇ ಕೇಳೋಣ ಬನ್ನಿ.
ಈ ಕೊಳ ಕೊಳದಲ್ಲಿ ಫಲಪ್ರಸಾದಗಳು ಬರ್ತವೆ. ಭಕ್ತಾದಿಗಳು ಇಷ್ಟಾರ್ಥಗಳು ಬೇಡ್ಕಂದ್ರೆ ಇಷ್ಟಾರ್ಥಕ್ಕನುಸಾರವಾಗಿ ಪ್ರಸಾದಗಳು ಬರ್ತವೆ. ಬಾಳೆಹಣ್ಣು, ಅಡಿಕೆ, ತೆಂಗಿನಕಾಯಿ, ಖರ್ಜೂರ, ಕಡಲೆಕಾಳು, ವಿಶೇಷ ತೊಟ್ಲು, ಬಾಳು ಮರ, ತುಂಬಿದ ಕೊಡ, ಶಂಖಗಳು, ಶಿವಲಿಂಗಗಳು, ಸಾಲಿಗ್ರಾಮಗಳು, ಈ ಥರ ಒಳ್ಳೆ ರೀತಿಯಲ್ಲಿ ಪ್ರಸಾದಗಳು ಭಕ್ತಾದಿಗಳ ಕೆಲಸ ಆಗುತ್ತೆ ಅನ್ನಂಗಿದ್ರೆ ಶುಭವಾಗಿರ್ತಕ್ಕಂಥ ಸೂಚನೆಗಳು ಕೊಡುತ್ತೆ. ಆಗಲ್ಲ ಅನ್ನಂಗಿದ್ರೆ ಖಾಲಿ ಚಿಪ್ಪು, ಒಡಬಳೆ, ಇದ್ಲು, ಕಲ್ಲು, ಮಣ್ಣು ಈ ಥರ ಬರುತ್ತೆ. ಪ್ರಸಾದ ಕೊಳದಿಂದಲೇ ಮೇಲೆ ಬರುತ್ತೆ. ಭಕ್ತಾದಿಗಳು ಇಷ್ಟಾರ್ಥಗಳು ಬೇಡ್ಕಂದ್ರೆ ಇಷ್ಟಾರ್ಥಕ್ಕನುಸಾರವಾಗಿ ಅಪ್ಪಣೆ ಆಗುತ್ತೆ. ಅಪ್ಪಣೆ ಬಂದಮೇಲೆ ಮೂರು ತಿಂಗಳಿಂದ ವರ್ಷ ಟೈಮ್ ಇರುತ್ತೆ. ಆ ಟೈಮ್ನಲ್ಲಿ ಭಕ್ತಾದಿಗಳ ಕೆಲಸಗಳು ನೆರವೇರ್ತವೆ. ಈ ರೀತಿ ಈ ಸ್ಥಳದಲ್ಲಿ ಒಂದು ವಿಶೇಷತೆ ನಡೀತಾ ಇದೆ.
ಅದಲ್ಲಿ ಗಂಗಮ್ಮ ತಾಯಿಯಿಂದನೇ ಬರುತ್ತಾ? ಅಲ್ಲಿಂದನೇ?
ಗಂಗಾ ಕೊಳದಿಂದಲೇ ಪ್ರಸಾದಗಳು ಬರ್ತವೆ. ಪೂಜೆ ಮಾಡಿಬಿಟ್ಟು ಕುತ್ಕೊಂಡು ಭಕ್ತಾದಿಗಳು ಪ್ರಾರ್ಥನೆ ಮಾಡ್ತಾರೆ.
ಹಾಂ.
ನೀರಿಂದ ಮೇಲೆ ಪ್ರಸಾದಗಳು ಬರ್ತವೆ.
ಏನು ಕೇಳ್ಕೊಂಡ್ರು ಅದು ಆಯಾ ತಕ್ಕಂತೆ ಬರುತ್ತಾ?
ಹಾಂ, ಆ ವಿಚಾರಗಳು ಏನು ಕೇಳ್ತಾರೆ ವಿಚಾರಕ್ಕನುಗುಣವಾಗಿ ಬರ್ತವೆ. ಈಗ ಸಂತಾನ ಕೇಳಿದ್ದಾರೆ ಅಂದರೆ ಸಂತಾನಕ್ಕೆ ಸರಿಯಾಗಿ ಬಾಳೆಹಣ್ಣು, ಅಡಿಕೆ, ತೆಂಗಿನಕಾಯಿ, ಖರ್ಜೂರ, ತೊಟ್ಲು ಈ ಥರ ಬರುತ್ತೆ. ಶುಭ ಕಾರ್ಯ ಕೇಳಿದರೆ ಅರ್ಶಿನ ದಾರ, ಒಂಬಾಳೆ, ಅಕ್ಷತೆ, ಅರ್ಶಿನ ಕೊಂಬು ಈ ಥರ ಸೂಚನೆ ಬರುತ್ತೆ. ವ್ಯವಹಾರ ಲಕ್ಷ್ಮಿ ಕೇಳಿದರೆ ಅಡಿಕೆ, ಕಡಲೆಕಾಳು, ಚಿಗಲಿ ತಂಬಿಟ್ಟು ಈ ಥರ ಎಲ್ಲ ಸೂಚನೆಗಳು ಬರ್ತವೆ. ಒಟ್ಟು ವಿಚಾರ ಏನು ಕೇಳ್ತಾರೆ ವಿಚಾರಕ್ಕೆ ಅನುಗುಣವಾಗಿ ಅಪ್ಪಣೆ ಬರುತ್ತೆ. ಅಪ್ಪಣೆ ಬರ್ತಕ್ಕಂಥ ಪ್ರಸಾದ ಪೂರ್ಣ ಫಲ ಆಗಿದ್ದರೆ ಶೀಘ್ರವಾಗಿ ಕಾರ್ಯ ಆಗುತ್ತೆ. ಅಂದರೆ ಪರಫಲ ಅಪೂರ್ಣ ಆಗಿದ್ದರೆ ಸ್ವಲ್ಪ ಟೈಮ್ ತಾಣುತ್ತೆ ಅಂತಲೇ. ಆಗಲ್ಲ ಅನ್ನಂಗಿದ್ರೆ ಪ್ರಸಾದ ಬರೋದಿಲ್ಲ, ಇಲ್ಲ ಅಶುಭವಾಗಿರ್ತಕ್ಕಂಥ ಸೂಚನೆ ಬರುತ್ತೆ.
ನೀರೊಳಗಿಂದ ಕೊಬ್ಬರಿ, ಬಾಳೆಹಣ್ಣು, ಬಳೆ ಹೇಗೆ ಬರುತ್ತೆ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಈ ಜಾಗಕ್ಕೆ ನೀವು ಭೇಟಿ ನೀಡಿದರೆ ಕಮೆಂಟ್ ಹಾಕಿ. ಈ ರೀಲ್ ಇಷ್ಟ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ thank you.